ಹುಡುಗರೆಲ್ಲರೂ ಕೂಡ ಸಾಹಿತ್ಯಕ್ಕಿಂತ ಹೆಚ್ಚು ಪ್ರೇಮದ ವಿಷಯದಲ್ಲಿ ಚರ್ಚೆ ಮಾಡ್ತಾರೆ, ಲಗ್ನ ಆದಮೇಲೆ ಬಿಟ್ಬಿಡ್ತಾರೆ. ಇದು ಪರಸ್ಪರ ಹುಡುಗ ಹುಡುಗಿಯರು ಹುಡ್ಕೊಳ್ಳುವಂಥ ಒಂದು ವೇದಿಕೆ. ಅದಕ್ಕೆ ಸಾಕ್ಷಿಯಾಗಿ ಅದರಲ್ಲಿ ಅನೇಕ ಜನ ಒಳ್ಳೆ ಗೆಳತಿಯರಾಗಿ ಗೆಳೆಯರಾಗಿ ಲಗ್ನ ಮಾಡಿಕೊಂಡು ಸಾಹಿತ್ಯಕ್ಕೆ ವಿದಾಯ ಹೇಳಿದ್ದುಂಟು. ಇಂಥ ಒಂದು ವೇದಿಕೆ ಆ ಪುಟ್ಟ ಊರಿನಲ್ಲಿ ಮಿರ್ಚಿ ಮಂಡಾಳು ಮತ್ತು ನಮ್ಮ ಶರಣ ಬಸವೇಶ್ವರ ಜಾತ್ರೆಗೆ ಪ್ರಸಿದ್ಧಿ, ಅಥವಾ ಕುಂಬಿ ಹೇಳೋ ಪ್ರಕಾರ ಅಡ್ಡಪಲ್ಕಿ ಹೊತ್ತು ಜನ ಬಾಗಿರುವುದಕ್ಕೂ ಆ ಊರು ಪ್ರಸಿದ್ಧಿ. ಏನೇ ಇಂಥ ಒಂದು ಊರಿನಲ್ಲಿ ಹುಟ್ಕೊಂಡ ಈ ಪುಟ್ಟ ಸಂಘಟನೆ ಇದು 10ನೇ ಕಾರ್ಯಕ್ರಮ.
10ನೇ ವರ್ಷ.
ಎಷ್ಟು ಅದ್ಭುತವಾಗಿ ಕರ್ನಾಟಕದ ತುಂಬ ಈ ಪುಟ್ಟ ಗುಂಪು ಒಂದು ಫೋಕಸ್ಡ್ ಆದ ಚರ್ಚೆಗಳನ್ನು ಮಾಡ್ತಾ ಇದೆ ಅಂತ ಹೇಳಿ ತುಂಬ ಅಭಿಮಾನ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯವನು ಮತ್ತು ಶಿವಮೊಗ್ಗದಲ್ಲಿ ಅಭ್ಯಾಸ ಮಾಡಿದವನು ಮತ್ತು ಮೈಸೂರಿನಲ್ಲಿ, ಈ ಮೂರು ಜಿಲ್ಲೆಗಳು ನನಗೆ ಒಂದು ಕಾಲಘಟ್ಟದವರೆಗೆ ನನ್ನ ವ್ಯಕ್ತಿತ್ವವನ್ನು ಬೆಳೆಸಿವೆ. ಆದರೆ ಬಳ್ಳಾರಿಗೆ ಹೋದ್ಮೇಲೆ ನನ್ನ ಬದುಕಿನಲ್ಲಿ ಬೇರೆ ಒಂದು ಅಧ್ಯಾಯ ಶುರುವಾಯಿತು, ಬೇರೆ ಅಧ್ಯಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಳ್ಳಾರಿಯವನು, ಬಳ್ಳಾರಿ ಜಿಲ್ಲೆಯವನು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಅದು ತಮ್ಮೆಲ್ಲರಿಗೂ ಬಿಡಿಸಿ ಹೇಳಬೇಕಾದ್ದಿಲ್ಲ. ಎಲ್ಲ ಬಗೆಯ ದರೋಡೆಕೋರತನ, ಅವ್ಯವಸ್ಥೆ, ರಾಜಕೀಯ ಗುಂಡಾಯಿಸಂ ಎಲ್ಲದಕ್ಕೂ ಬಳ್ಳಾರಿ ಜಿಲ್ಲೆ ಹೆಸರಾಗಿ ಕುಖ್ಯಾತಿಯಾಗಿ ಅಲ್ಲಿನ ಅನೇಕ ಸಾಂಸ್ಕೃತಿಕ ಮಹತ್ವದ ಸಂಗತಿಗಳೇ ಜನರ ಕಣ್ಣಿಂದ ಮನಸ್ಸಿನಿಂದ ಮರೆಯಾಗುವಂತಹ ಒಂದು ದುಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಾನು ಸಂಗನಕಲ್ ಅಂತ ಹೇಳಿ ನಮ್ಮ ಬಳ್ಳಾರಿ ಜಿಲ್ಲೆಯ ಅತ್ಯಂತ ಪ್ರಾಚೀನವಾದಂತಹ ಒಂದು ಪುರಾತತ್ವ ಶಾಸ್ತ್ರದ ಸೈಟಲ್ಲಿ ಕೆಲಸ ಮಾಡಿ ಒಂದು ಲೇಖನ ಬರೆಯುವಾಗ ಈ ದುಃಖವನ್ನು ತೋಡ್ಕೊಂಡೆ. ಇಲ್ಲಿ ಇಷ್ಟು ಮಹತ್ವದ ಸಂಗತಿಗಳಿವೆ, ಇದೇ ಚರ್ಚೆ ಆಗಿಬಿಟ್ಟಿದೆ ಹಾಗೆ ಅಂತ. ಸೊ ನಮ್ಮ ಜಿಲ್ಲೆಯ ಒಂದು ಕಾಲಕ್ಕೆ ಒಂಥರ ಕೆಟ್ಟದಾಗಿ ಹೆಮ್ಮೆ ಪಡುವುದು, ಕರ್ನಾಟಕ ರಾಜ್ಯವನ್ನು ಗಡಗಡ ಅಲ್ಲಾಡಿಸ್ತಾ ಇದೆ ಜಿಲ್ಲೆ ನಮ್ಮದು ರಾಜಕಾರಣದಿಂದ. ಆದರೆ ಇಂಥ ಗುಂಪುಗಳು ಮಾಡ್ತಿರೋ ಈ ಸಾಂಸ್ಕೃತಿಕ ಮಹತ್ವದ ಕೆಲಸಗಳು ಅನೇಕ ಸಲ ಮುಂಚೂಣಿಗೆ ಬರೋದೇ ಇಲ್ಲ. ನನಗೆ ಖಂಡಿತವಾಗ್ಲೂ ಅನಿಸಿದೆ, ಬಳ್ಳಾರಿ ಜಿಲ್ಲೆಗೆ ಏನು ಈ ಗಣಿ ಧೂಳಿಂದ ಬಂದಿದ್ದ ಕಳಂಕ ಇದೆ, ಈ ಪುಟ್ಟ ಗೆಳೆಯರ ಗುಂಪು ತನ್ನ ಅದ್ಭುತವಾದ ಮತ್ತು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮಗಳಿಂದ ಆ ಧೂಳನ್ನು ಒರೆಸ್ತಾ ಇದೆ ಅಂತ ಹೇಳಿ ನನಗೆ ಅನಿಸಿದೆ. ಬಹಳ ವಿಚಿತ್ರ ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಅಥವಾ ಒಂದು 5 ವರ್ಷಗಳಿಂದ ರಂಗ ಚಟುವಟಿಕೆಗಳು ಜಾಸ್ತಿ ಆಗಿಬಿಟ್ಟಿದೆ. ರಂಗ ಚಟುವಟಿಕೆಗಳು ಅದು ಯಾರು ಮಾಡ್ತಾರೆ ಅದು ಸ್ಪಷ್ಟವಾಗಿದೆ. ಗಣಿ ಲೂಟಿ ಆಗೋದಕ್ಕೂ ಆ ರಂಗ ಚಟುವಟಿಕೆ ಆಗೋದಕ್ಕೂ ಒಂದು ಏನೋ ಒಂದು ಏನು ಸಂಬಂಧ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ತುಂಬ ರಂಗ ಚಟುವಟಿಕೆ, ಯಾಕಂದರೆ ನಮ್ಮ ಬಳ್ಳಾರಿ ಜಿಲ್ಲೆ ಜೋಳದ ರಾಶಿ ದೊಡ್ಡನಗೌಡರ ಕಾರಣಕ್ಕಾಗಿ, ಬಳ್ಳಾರಿ ರಾಘವ ಅವ್ರ ಕಾರಣಕ್ಕಾಗಿ ತುಂಬ ದೊಡ್ಡ ದೊಡ್ಡ ರಂಗಭೂಮಿಯ ವ್ಯಕ್ತಿಗಳು ಅಲ್ಲಿ ಬಂದು ಹೋದರು. ನಮ್ಮ